ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಬೀಳ್ತಿರುವಂತ ಮಾರ್ಕೆಟ್ ಅಲ್ಲಿ ಮ್ಯೂಚುವಲ್ ಫಂಡ್ಗಳು ಎಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದ್ದಾರೆ, ಯಾವ ಕಂಪನಿಗಳಲ್ಲಿ ಬೈಯಿಂಗ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈಗಾಗಲೇ ಮಾರ್ನಿಂಗ್ ವಿಡಿಯೋದಲ್ಲಿ ಬ್ಲೂ ಚಿಪ್ ಕಂಪನೀಸ್ ಬಗ್ಗೆ ಕವರ್ ಮಾಡಿದ್ದೆ. ಅದರಲ್ಲಿ ಒಂದು ಪ್ರಶ್ನೆಯನ್ನು ಕೂಡ ಕೇಳಿದ್ದೆ, ಸ್ಮಾಲ್ ಕ್ಯಾಪ್ ಹಾಗೂ ಇತರೆ ಷೇರುಗಳಲ್ಲಿ ಎಲ್ಲಿ ಬೈ ಮಾಡಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಬೇಕು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ತುಂಬಾ ಜನ ರೆಸ್ಪಾಂಡ್ ಕೂಡ ಮಾಡಿದ್ದೀರಿ. ಈಗ ಸ್ಮಾಲ್ ಕ್ಯಾಪ್ ಕಂಪನೀಸ್ ಎಲ್ಲಿ ಬೈ ಮಾಡಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋಣ. ಜೊತೆಗೆ ಟಾಪ್ 10 ಮ್ಯೂಚುವಲ್ ಫಂಡ್ಸ್ ಯಾವೆಲ್ಲ ಕಂಪನಿಗಳಲ್ಲಿ ಅಕ್ಟೋಬರ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ನಾನು ಹಲವಾರು ಸಲ ರಿಪೀಟ್ ಮಾಡಿದ್ದೀನಿ, ಇನ್ಸ್ಟಿಟ್ಯೂಷನ್ಸ್ ಬೈ ಮಾಡಿದ್ರು ಅಂತ ನಾವು ಅವರನ್ನ ಫಾಲೋ ಮಾಡೋದು ಖಂಡಿತ ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಬಟ್ ನಾವು ಫರ್ದರ್ ಸ್ಟಡಿ ಮಾಡಿ ಆ ಕಂಪನಿಯಲ್ಲಿ ಏನಾದ್ರೂ ನಮಗೆ ಪೊಟೆನ್ಶಿಯಲ್ ಇದೆ ಅನ್ಸಿದ್ರೆ ಇನ್ವೆಸ್ಟ್ಮೆಂಟ್ ಮಾಡೋದು ಬೆಟರ್ ರಿಟರ್ನ್ಸ್ ಅನ್ನ ಕೊಡುವಂತ ಚಾನ್ಸಸ್ ಅನ್ನ ಹೆಚ್ಚು ಮಾಡ್ಕೊಳ್ಬಹುದು. ಹಾಗಾಗಿ ಕಣ್ಣು ಮುಚ್ಕೊಂಡು ಅವರನ್ನ ಫಾಲೋ ಮಾಡೋದಕ್ಕಿಂತ ನಾವು ಒಂದಷ್ಟು ಆ ಕಂಪನಿಗಳ ಬಗ್ಗೆ ಸ್ಟಡಿ ಮಾಡಿ ಎಲ್ಲಿ ಪೊಟೆನ್ಶಿಯಲ್ ಇದೆ ಅನ್ಸುತ್ತೋ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು ಬೆಟರ್ ಆಗಿರುತ್ತೆ. ಹಾಗೆ ಅವರು ಸೇಲ್ ಮಾಡಿದ್ದಾರೆ ಅಂದ ತಕ್ಷಣ ಅವುಗಳ ಕತೆ ಏನ್ ಮುಗಿಯೋದಿಲ್ಲ, ಕಮ್ ಬ್ಯಾಕ್ ಮಾಡೇ ಮಾಡ್ತವೆ ಕಂಪನಿಗಳ ಬಿಸ್ನೆಸ್ ಚೆನ್ನಾಗಿದ್ರೆ. ಜೊತೆಗೆ ಅವರು ಸೆಲ್ ಮಾಡಿದ್ರು ಕೂಡ ಅದು ಪೂರ್ತಿ ಎಕ್ಸಿಟ್ ಏನಾಗಿರೋದಿಲ್ಲ. ಮೋಸ್ಟ್ ಆಫ್ the time ಕೆಲವು ಸಲ ಪೂರ್ತಿ ಎಕ್ಸಿಟ್ ಕೂಡ ಆಗಿರ್ತಾರೆ. ಜೊತೆಗೆ ಓವರ್ ವ್ಯಾಲ್ಯೂಯೇಷನ್ ಕಾರಣಕ್ಕೆ ಕೂಡ ಅವರು ಒಂದಷ್ಟು ಪ್ರಾಫಿಟ್ ಬುಕ್ಕಿಂಗ್ ಮಾಡಿರುವಂತ ಚಾನ್ಸಸ್ ಇರುತ್ತೆ. ಅವರು ಎಕ್ಸಿಟ್ ಆಗಿದ್ದಾರೆ ಅಂದ ತಕ್ಷಣ ಆ ಸ್ಟಾಕ್ ಅಲ್ಲಿ ನಾವು ಎಕ್ಸಿಟ್ ಆಗಬೇಕು ಅಥವಾ ಅವ್ರು ಬೈ ಮಾಡಿದ್ದಾರೆ ಅಂದ ತಕ್ಷಣ ನಾವು ಬೈ ಮಾಡಬೇಕು ಅನ್ನೋದು ಖಂಡಿತ ಒಳ್ಳೆ ಡಿಸಿಷನ್ ಅಲ್ಲ. ಹಾಗಾಗಿ ಸ್ಟಡಿ ಮಾಡಿ ಫರ್ದರ್ ನಿಮ್ಗೆ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಳಿ. ಸೊ ಬನ್ನಿ ನೋಡೋಣ, ಮೊದಲಿಗೆ ಸ್ಮಾಲ್ ಕ್ಯಾಪ್ ಗಳನ್ನ ತಿಳ್ಕೊಳ್ಳೋಣ, ಎಲ್ಲಿ ಬೈ ಮಾಡಿದ್ದಾರೆ ಎಲ್ಲಿ ಸೇಲ್ ಮಾಡಿದ್ದಾರೆ ಅಂತ. ಆ ನಂತರ ಟಾಪ್ 10 ಮ್ಯೂಚುವಲ್ ಫಂಡ್ಸ್ ಯಾವೆಲ್ಲ ಶೇರುಗಳನ್ನ ಬೈ ಮಾಡಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋಣ. ನಾನೀಗ ಎಕನಾಮಿಕ್ ಟೈಮ್ಸ್ ನ ಒಂದು ಆರ್ಟಿಕಲ್ ಓಪನ್ ಮಾಡಿದ್ದೀನಿ, 10 small cap stocks that mutual funds bought and sold in October. ಇಲ್ಲಿ 5ರಿಂದ 6 ಬೈ ಮಾಡಿರುವಂತಹ ಷೇರುಗಳ ಲಿಸ್ಟ್ ಇದೆ, ಇನ್ನೊಂದು 4 ಸೆಲ್ ಮಾಡಿರುವಂತಹ ಲಿಸ್ಟ್ ಇದೆ. ಅವುಗಳನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಸನ್ಸೇರಾ ಇಂಜಿನಿಯರಿಂಗ್ ನೋಡಬಹುದು. Mutual funds added 46 lakh shares of Sansera Engineering in the month of October. October 46 lakh ಷೇರುಗಳನ್ನ ತಗೊಂಡಿದ್ದಾರೆ. ಟೋಟಲ್ ನೋಡಬಹುದು 1.67 ಕ್ರೋರ್ ಶೇರುಗಳು ಸನ್ಸೇರಾ ಇಂಜಿನಿಯರಿಂಗ್ ಅಲ್ಲಿ ಇದೆ. Mutual funds total 1.67 crores ಇದೆ. ಬಟ್ ಅಕ್ಟೋಬರ್ ಅಲ್ಲಿ 46 ಲಕ್ಷ ಷೇರುಗಳನ್ನ ಹೊಸದಾಗಿ ಆಡ್ ಮಾಡಿದ್ದಾರೆ ತಮ್ಮ ಪೋರ್ಟ್ಫೋಲಿಯೋಗಳಿಗೆ. ಸೊ ಸನ್ಸೇರಾ ಇಂಜಿನಿಯರಿಂಗ್ ಅನ್ನ ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇರೋರು. ಕಂಪನಿಯನ್ನ ಸ್ಟಡಿ ಮಾಡಿ ಆನಂತರ ನಿಮ್ಗೆ ಅನ್ಸುತ್ತೆ ಆ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಫಾಲೋ ಮಾಡಬೇಡಿ. ಫಾಲೋ ಮಾಡೋದ್ರಿಂದ ನಮ್ಗೇನು ಸಿಗೋದಿಲ್ಲ. ಕಂಪನಿಯನ್ನ ಸ್ಟಡಿ ಮಾಡೋದ್ರಿಂದ ಒಂದಷ್ಟು ನಾಲೆಡ್ಜ್ ಸಿಗುತ್ತೆ. ಆ ನಂತರ ಕಂಪನಿ ಏನಾದ್ರೂ ಒಂದ್ ಸ್ವಲ್ಪ ಕರೆಕ್ಷನ್ ಆದ್ರೆ ಅಂತ ಸಂದರ್ಭದಲ್ಲಿ ಹೋಲ್ಡ್ ಮಾಡುವಂತ ಪೇಷನ್ಸ್ ಅಂಡ್ ಧೈರ್ಯ ಎರಡೂ ಇರುತ್ತೆ ಕಂಪನಿ ಬಗ್ಗೆ ತಿಳ್ಕೊಂಡಿದ್ರೆ. ಹಾಗಾಗಿ ಕಂಪನಿ ಬಗ್ಗೆ ತಿಳ್ಕೊಳ್ಳಕ್ಕೆ ಪ್ರಯತ್ನ ಪಡಿ ಇನ್ವೆಸ್ಟ್ಮೆಂಟ್ ನಂತರ. ಸೊ ಮೊದಲನೇ ಸ್ಟಾಕ್ ಸನ್ಸೇರಾ ಇಂಜಿನಿಯರಿಂಗ್. ಎರಡನೇ ಸ್ಟಾಕ್ ಅನ್ನ ನಾವು ನೋಡೋದಾದ್ರೆ ಸುಂದರಂ ಕ್ಲೇಟನ್ ನೋಡಬಹುದು. 16 ಲಕ್ಷ ಷೇರುಗಳನ್ನ ಸುಂದರಂ ಕ್ಲೇಟನ್ ಅಲ್ಲಿ ಬೈ ಮಾಡಿದ್ದಾರೆ ಅಕ್ಟೋಬರ್ ಅಲ್ಲಿ. ಟೋಟಲ್ 39 ಲಕ್ಷ ಷೇರುಗಳು ಮ್ಯೂಚುವಲ್ ಫಂಡ್ಸ್ ಇದೆ ಈ ಕಂಪನಿಯಲ್ಲಿ. ಸೊ ಇದನ್ನು ಕೂಡ ಸ್ಟಡಿ ಮಾಡಬಹುದು, ಸುಂದರಂ ಕ್ಲೇಟನ್ ಲಿಮಿಟೆಡ್ ಅನ್ನು ಕೂಡ. ನಂತರ ಸ್ಕೈ ಗೋಲ್ಡ್ ಲಿಮಿಟೆಡ್, ಇಲ್ಲಿ 8 ಲಕ್ಷ ಷೇರುಗಳನ್ನ ಅಕ್ಟೋಬರ್ ಅಲ್ಲಿ ಬೈ ಮಾಡಿದ್ದಾರೆ. ಹಿಂದಿನ ಹೋಲ್ಡಿಂಗ್ ಡೇಟಾ ಇಲ್ಲ, ಬಟ್ ಈಗ 8 ಲಕ್ಷ ಷೇರುಗಳನ್ನ ಆಡ್ ಮಾಡಿದ್ದಾರೆ ತಮ್ಮ ಪೋರ್ಟ್ಫೋಲಿಯೋಗೆ. ಇಂಟ್ರೆಸ್ಟ್ ಇರೋರು ಸ್ಕೈ ಗೋಲ್ಡ್ ಲಿಮಿಟೆಡ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಖಂಡಿತ ಫಾಲೋ ಮಾಡಕ್ ಹೋಗ್ಬೇಡಿ, ಕಂಪನಿನ ಸ್ಟಡಿ ಮಾಡಿ, ಆನಂತರ ನಿಮಗೆ ಇಲ್ಲಿ ಪೊಟೆನ್ಶಿಯಲ್ ಇದೆ ಅನ್ಸಿದ್ರೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ನೆಕ್ಸ್ಟ್ ಎಪಿಗ್ರಲ್ ನೋಡ್ಬೋದು, ಇಲ್ಲಿ 12 ಲಕ್ಷ ಷೇರುಗಳನ್ನ ಮ್ಯೂಚುವಲ್ ಫಂಡ್ಸ್ ಬೈ ಮಾಡಿದ್ದಾರೆ ಅಕ್ಟೋಬರ್ ಅಲ್ಲಿ. ಟೋಟಲ್ 17 ಲಕ್ಷ ತಲುಪಿದೆ ಅವರ ಷೇರುಗಳ ಸಂಖ್ಯೆ ಈ ಮೂಲಕ. 17 ಲಕ್ಷದಲ್ಲಿ 12 ಲಕ್ಷನ ಇವರು ಅಕ್ಟೋಬರ್ ಅಲ್ಲೇ ಬೈ ಮಾಡಿದ್ದಾರೆ. ಎಪಿಗ್ರಲ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಆನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡೆಸಿಷನ್ ತಗೊಳ್ಬಹುದು. ನಂತರ ಆರ್ ಸಿಸ್ಟಮ್ಸ್ ಇಂಟರ್ನ್ಯಾಷನಲ್ ಇಲ್ಲಿ ನೋಡಬಹುದು, 44 ಲಕ್ಷ ಷೇರುಗಳನ್ನ ಬೈ ಮಾಡಿದ್ದಾರೆ ಅಕ್ಟೋಬರ್ ತಿಂಗಳಲ್ಲಿ. ಟೋಟಲ್ 49 ಲಕ್ಷ ಷೇರುಗಳನ್ನ ತಲುಪಿದೆ ಅವರ ಹೋಲ್ಡಿಂಗ್. ಅಂದ್ರೆ 49 ಲಕ್ಷದಲ್ಲಿ 5 ಲಕ್ಷ ಷೇರುಗಳು ಮುಂಚೆ ಇತ್ತು, ಈಗ ಅಕ್ಟೋಬರ್ ಅಲ್ಲಿ 44 ಲಕ್ಷ ಷೇರುಗಳನ್ನ ಇವರು ಬೈ ಮಾಡೋ ಮೂಲಕ ಸ್ಟೇಕ್ ಅನ್ನ ರೈಸ್ ಮಾಡಿದ್ದಾರೆ ಆರ್ ಸಿಸ್ಟಮ್ಸ್ ಇಂಟರ್ನ್ಯಾಷನಲ್ ಅಲ್ಲೂ ಕೂಡ. ನಂತರ ಮುಂದುವರಿಯೋದಾದ್ರೆ ಇಲ್ಲಿ ಸೇಲ್ ಮಾಡಿರುವಂತ ಕಂಪನೀಸ್ ಇವು ನೋಡಬಹುದು. ಓರಿಯಂಟ್ ಸಿಮೆಂಟ್ ಇಲ್ಲಿ sold 51 lakh shares of Orient Cement in October. 51 lakh ಷೇರುಗಳನ್ನ ಇವರು ಸೇಲ್ ಮಾಡಿದ್ದಾರೆ. ಆದ್ರೆ ಸ್ಟಿಲ್ ನೋಡಬಹುದು, 2.22 ಕೋಟಿ ಷೇರುಗಳು ಮ್ಯೂಚುವಲ್ ಫಂಡ್ಸ್ ಹತ್ರ ಇದೆ ಓರಿಯಂಟ್ ಸಿಮೆಂಟ್ ಅಲ್ಲಿ. ಅವರು ಸೇಲ್ ಮಾಡಿರೋದು ಬರೀ 51 ಲಕ್ಷ ಷೇರುಗಳನ್ನ ಅಷ್ಟೇ. ಮೋರ್ ದನ್ 2 ಕೋಟಿ ಷೇರುಗಳು ಇನ್ನು ಅವರ ಪೋರ್ಟ್ಫೋಲಿಯೋದಲ್ಲಿ ಇದೆ. ಅದನ್ನ ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು. ಅವ್ರು ಸೆಲ್ ಮಾಡಿದ್ರು ಅಂದ ತಕ್ಷಣ ನಾವು ಸೆಲ್ ಬಟನ್ ಒತ್ತದಲ್ಲ, ಈ ಪಾಯಿಂಟ್ ಅನ್ನು ಕೂಡ ನೋಡ್ಬೇಕಾಗುತ್ತೆ. ನಂತರ ಸುದರ್ಶನ್ ಕೆಮಿಕಲ್ಸ್ ಇಲ್ಲಿ ನೋಡಬಹುದು, ರೆಡ್ಯೂಸ್ಡ್ 11 ಲ್ಯಾಕ್ ಶೇರ್ಸ್, 11 ಲಕ್ಷ ಷೇರುಗಳನ್ನ ಇವರು ಅಕ್ಟೋಬರ್ ಅಲ್ಲಿ ಸೇಲ್ ಮಾಡಿದ್ದಾರೆ. ಹಾಗೆ ಈಗಲೂ ಕೂಡ ನೋಡಬಹುದು, 11 ಲಕ್ಷ ಷೇರುಗಳನ್ನ ಸೇಲ್ ಮಾಡಿದ ನಂತರ ಕೂಡ 1 ಕೋಟಿ 24 ಲಕ್ಷ ಷೇರುಗಳು ಇನ್ನೂ ಮ್ಯೂಚುವಲ್ ಫಂಡ್ಗಳ ಪೋರ್ಟ್ಫೋಲಿಯೋದಲ್ಲಿದೆ. ಸೇಲ್ ಮಾಡಿರೋದು ಬರೀ 11 ಲಕ್ಷ ಅಷ್ಟೇ. ಸುದರ್ಶನ್ ಕೆಮಿಕಲ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ ಶಾರದಾ ಕ್ರಾಪ್ ಕೆಮ್ ಇಲ್ಲಿ 9 ಲಕ್ಷ ಷೇರುಗಳನ್ನ ಇವರು ಸೇಲ್ ಮಾಡಿದ್ದಾರೆ. ಈಗಲೂ ಕೂಡ 1 ಕೋಟಿ 4 ಲಕ್ಷ ಷೇರುಗಳು ಅವ್ರ ಹತ್ರ ಇದೆ. ಜಸ್ಟ್ 9 ಲಕ್ಷ ಷೇರುಗಳನ್ನ ಮಾತ್ರ ಅಕ್ಟೋಬರ್ ಅಲ್ಲಿ ಸೇಲ್ ಮಾಡಿದ್ದಾರೆ ಶಾರದಾ ಕ್ರಾಪ್ ಕೆಮ್ ಅಲ್ಲಿ. ಈ ಕಂಪನಿಯನ್ನು ಕೂಡ ಬೇಕಿದ್ರೆ ಸ್ಟಡಿ ಮಾಡಬಹುದು. ಹಾಗೆ ಅಶೋಕ ಬಿಲ್ಡ್ಕಾನ್ ಇಲ್ಲಿ 27 ಲಕ್ಷ ಷೇರುಗಳನ್ನ ಸೇಲ್ ಮಾಡಿದ್ದಾರೆ. ಇನ್ನು 4.5 ಕೋಟಿ ಷೇರುಗಳು ಅವರ ಪೋರ್ಟ್ಫೋಲಿಯೋದಲ್ಲಿದೆ. ಜಸ್ಟ್ 27 ಲಕ್ಷ ಷೇರುಗಳನ್ನ ಮಾತ್ರ ಸೇಲ್ ಮಾಡಿದ್ದಾರೆ ಅಶೋಕ ಬಿಲ್ಡ್ಕಾನ್ ಅಲ್ಲಿ. ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ ಬೇಕಿದ್ರೆ. ಇನ್ನು ಸ್ಟರ್ಲೈಟ್ ಟೆಕ್ನಾಲಜೀಸ್ ಇಲ್ಲಿ 49 ಲಕ್ಷ ಷೇರುಗಳನ್ನ ಸೇಲ್ ಮಾಡಿದ್ದಾರೆ. ಇನ್ನು 3 ಕೋಟಿ 14 ಲಕ್ಷ ಷೇರುಗಳು ಅವರ ಪೋರ್ಟ್ಫೋಲಿಯೋದಲ್ಲಿದೆ. ಭರ್ಜರಿ ಹೋಲ್ಡಿಂಗ್ ಇದೆ. ಅದರಲ್ಲಿ 49 ಲಕ್ಷ ಷೇರುಗಳನ್ನ ಸೇಲ್ ಮಾಡಿ ಈಗ 3 ಕೋಟಿ 14 ಲಕ್ಷಕ್ಕೆ ಇಳಿಸಿದ್ದಾರೆ ತಮ್ಮ ಹೋಲ್ಡಿಂಗ್ ಅನ್ನ. ಇವು ಟಾಪ್ 10 ಷೇರುಗಳು, ಎಸ್ಪೆಷಲಿ ಸ್ಮಾಲ್ ಕ್ಯಾಪ್ ಸೆಗ್ಮೆಂಟ್ ಅಲ್ಲಿ. ಐದು ಷೇರುಗಳನ್ನ ಸೇಲ್ ಮಾಡಿದ್ದಾರೆ, ಇನ್ನು ಐದು ಷೇರುಗಳನ್ನ ಬೈ ಮಾಡಿದ್ದಾರೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಗಳನ್ನ ಸ್ಟಡಿ ಮಾಡಬಹುದು. Next top 10 mutual funds October ಅಲ್ಲಿ ಯಾವೆಲ್ಲ ಷೇರುಗಳನ್ನ ಬೈ ಮಾಡಿದ್ದಾರೆ? ಈ ವಿಚಾರಕ್ಕೆ ನಾವು ಬರೋದಾದ್ರೆ, ಇಲ್ಲಿ ಮೊದಲನೇದಾಗಿ HDFC mutual fund. So HDFC mutual fund ಯಾವೆಲ್ಲ ಕಂಪನಿಗಳನ್ನ ಬೈ ಮಾಡಿದೆ ಈ ತಿಂಗಳಲ್ಲಿ ಅಂತ ನಾವು ನೋಡೋದಾದ್ರೆ, ಹೊಸದಾಗಿ ಇವರು ಹ್ಯುಂಡೈ ಮೋಟಾರ್ಸ್ ಅಲ್ಲಿ ಬೈ ಮಾಡಿದ್ದಾರೆ. ಅದರಲ್ಲೂ ಭರ್ಜರಿಯಾಗಿ ಬೈ ಮಾಡಿದ್ದಾರೆ ಅಂತ ಹೇಳ್ಬೋದು. 1,54,50,000 ಷೇರುಗಳನ್ನ ಇವರು ಬೈ ಮಾಡಿದ್ದಾರೆ. HDFC AMC by ಮಾಡಿರೋದು ಹ್ಯುಂಡೈ ಮೋಟಾರ್ಸ್ ಅನ್ನ 1,54,50,000 ಷೇರುಗಳು. ಅದನ್ನ ಬಿಟ್ಟು ಬೇರೆ ಟಾಪ್ ನ್ಯೂ ಇನ್ವೆಸ್ಟ್ಮೆಂಟ್ಸ್ ಅನ್ನು ನೋಡಿದರೆ, ವಾರಿ ಎನರ್ಜೀಸ್ ಅಲ್ಲೂ ಕೂಡ ಬೈ ಮಾಡಿದ್ದಾರೆ, ಅಫ್ಕಾನ್ಸ್ ಇನ್ಫ್ರಾದಲ್ಲೂ ಕೂಡ ಬೈ ಮಾಡಿದ್ದಾರೆ, ಗೋದಾವರಿ ಬಯೋ. ಅಂದ್ರೆ ಈ ನಾಲ್ಕು ಕಂಪನಿಗಳು ಕೂಡ ಇತ್ತೀಚೆಗೆ ಮಾರ್ಕೆಟ್ಗೆ ಬಂದಿರುವಂತಹ ಕಂಪನೀಸ್.
ಎಲ್ಲ ಕಡೆ ಕೂಡ ಅವರ ಹೋಲ್ಡಿಂಗ್ ಅನ್ನ ನಾವು ನೋಡಬಹುದಾಗಿದೆ. ಈಗ HDFC AMC by ಮಾಡಿರುವಂತಹ ಷೇರುಗಳಿವು. ಇವುಗಳಲ್ಲದೆ ಇನ್ನು ಹಲವಾರು ಕಂಪನೀಸ್ ಇರುತ್ತೆ, ಬಟ್ ಹೊಸದಾಗಿ ತಮ್ಮ ಪೋರ್ಟ್ಫೋಲಿಯೋಗೆ ಆಡ್ ಮಾಡಿರುವಂತಹ ಕಂಪನೀಸ್ ಇವು. ಅವರ ಪೋರ್ಟ್ಫೋಲಿಯೋದಲ್ಲಿ ಇರಲಿಲ್ಲ ಹಿಂದೆ, ಈಗ ಅವರು ಅಕ್ಟೋಬರ್ ಮಂತ್ ಅಲ್ಲಿ ಆಡ್ ಮಾಡಿರುವಂತಹ ಷೇರುಗಳಿವು. HDFC AMC, Hyundai Motors, Waaree Energies, Afcons Infra, Godavari Bio, ಈ ನಾಲ್ಕು ಕಂಪನಿಗಳನ್ನ ಇವರು ಬೈ ಮಾಡಿದ್ದಾರೆ. ನಂತರ ICICI Prudential mutual fund, ಇವರದು ಕೂಡ ಡೇಟಾ ರಿಲೀಸ್ ಆಗಿದೆ, ನೋಡಬಹುದು. ಇವರು ಕೂಡ ಹ್ಯುಂಡೈ ಮೋಟಾರ್ಸ್ ಅಲ್ಲಿ 27,24,000 ಶೇರ್ಸ್ ಅನ್ನ ಬೈ ಮಾಡಿದ್ದಾರೆ ಅಕ್ಟೋಬರ್ ತಿಂಗಳಲ್ಲಿ. ಹಾಗೆ ಅದರ್ ಟಾಪ್ ನ್ಯೂ ಇನ್ವೆಸ್ಟ್ಮೆಂಟ್ಸ್ ಅನ್ನು ನೋಡಿದರೆ, ಅಗೇನ್ ಇವರು ಕೂಡ ಅಫ್ಕಾನ್ಸ್ ಇನ್ಫ್ರಾದಲ್ಲಿ ಬೈ ಮಾಡಿದ್ದಾರೆ, ವಾರಿ ಎನರ್ಜಿಸ್ ಅಲ್ಲಿ ಇದ್ದಾರೆ, ಗೋದಾವರಿ ಬಯೋದಲ್ಲಿದ್ದಾರೆ. ಅಂದ್ರೆ ಇವರು ಕೂಡ ಎಲ್ಲ ನಾಲ್ಕು IPOಗಳಲ್ಲೂ ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ ಅಕ್ಟೋಬರ್ ಅಲ್ಲಿ. ನಂತರ SBI mutual fund. SBI mutual fund ಕೂಡ ಹ್ಯುಂಡೈ ಮೋಟಾರ್ಸ್ ಅನ್ನ ಬೈ ಮಾಡಿದ್ದಾರೆ. 16,33,000 ಶೇರುಗಳನ್ನ ಇವರು ಬೈ ಮಾಡಿದ್ದಾರೆ. ಅಟ್ the same time ಬೇರೆ ಟಾಪ್ ನ್ಯೂ ಇನ್ವೆಸ್ಟ್ಮೆಂಟ್ಸ್ ಅನ್ನು ನೋಡಿದರೆ ಕೇರ್ ರೇಟಿಂಗ್ಸ್ ಅಲ್ಲಿ ಇವರು ಬೈ ಮಾಡಿದ್ದಾರೆ. ಸೊ ಎರಡು ಕಂಪನೀಸ್ ಅಲ್ಲಿ ಹೆಚ್ಚು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ ಅಕ್ಟೋಬರ್ ಅಲ್ಲಿ SBI mutual fund ಅವರು. ಇನ್ನು ಕೋಟಕ್ ಮ್ಯೂಚುವಲ್ ಫಂಡ್. ಸೊ ಕೋಟಕ್ ಮ್ಯೂಚುವಲ್ ಫಂಡ್ ಬಂದ್ರೆ ವಾರಿ ಎನರ್ಜೀಸ್ ಇವರ ಟಾಪ್ ಪಿಕ್ ಆಗಿದೆ. 15,38,000 ಷೇರುಗಳನ್ನ ಇವರು ಬೈ ಮಾಡಿದ್ದಾರೆ. ಅದನ್ನ ಬಿಟ್ಟು ಹ್ಯುಂಡೈ ಮೋಟಾರ್ ಹಾಗೂ ಆರ್ಚಿಡ್ ಫಾರ್ಮಾ ಬೈ ಮಾಡಿದ್ದಾರೆ. ಈ ಎರಡು ಷೇರುಗಳನ್ನ ಇವರು ಹೊಸದಾಗಿ ಬೈ ಮಾಡಿದ್ದಾರೆ ಅಕ್ಟೋಬರ್ ಅಲ್ಲಿ. ಟೋಟಲ್ ಮೂರು ಷೇರುಗಳು ಇವರು ಬೈಯಿಂಗ್ ಮಾಡಿದ್ದಾರೆ: ವಾರಿ energies, Hyundai motor, orchid pharma, Kotak mutual fund ಅವರು. ಇನ್ನು DSP mutual fund ಗೆ ಬಂದ್ರೆ ಇವರು ಆರ್ ಸಿಸ್ಟಮ್ಸ್ ಅಲ್ಲಿ ಹೆಚ್ಚಿನ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಹೊಸದಾಗಿ ಇನ್ವೆಸ್ಟ್ಮೆಂಟ್ ಮಾಡಿರೋದು ಆರ್ ಸಿಸ್ಟಮ್ ಇಂಟರ್ನ್ಯಾಷನಲ್, ನಾವು ಈಗ ತಾನೇ ನೋಡಿದ್ವಲ್ಲ. ಇಲ್ಲಿ 23,90,000 ಷೇರುಗಳನ್ನ ಬೈ ಮಾಡಿದ್ದಾರೆ. So ಅದನ್ನ ಹೊರತುಪಡಿಸಿದ್ರೆ ಏಂಜಲ್ ಒನ್ ಅಲ್ಲಿ ಬೈಯಿಂಗ್ ಮಾಡಿದ್ದಾರೆ, ಮ್ಯಾನ್ ಕೈಂಡ್ ಫಾರ್ಮಾ ಬೈ ಮಾಡಿದ್ದಾರೆ, ಹಾಗೆ PVR INOX ಅನ್ನ ಬೈ ಮಾಡಿದ್ದಾರೆ. ಸೊ ಈ ನಾಲ್ಕು ಷೇರುಗಳಲ್ಲಿ ಹೊಸದಾಗಿ ಬೈಯಿಂಗ್ ಅನ್ನ ಮಾಡಿದ್ದಾರೆ DSP mutual fund ಅವರು ಅಕ್ಟೋಬರ್ ಅಲ್ಲಿ. ನಂತರ ಅಕ್ಸಿಸ್ ಮ್ಯೂಚುವಲ್ ಫಂಡ್, ಇವರು ಹುಂಡೈ ಮೋಟಾರ್ಸ್ ಅಲ್ಲಿ ಹೆಚ್ಚು ಇನ್ವೆಸ್ಟ್ಮೆಂಟ್ ಇದೆ. 23,72,000 ಷೇರುಗಳನ್ನು ಬೈ ಮಾಡಿದ್ದಾರೆ. ಅವುಗಳನ್ನ ಹೊರತುಪಡಿಸಿದ್ರೆ ವಿ ಮಾರ್ಟ್ ರಿಟೇಲ್ ಅಲ್ಲಿ ಹಾಗೂ ಅಕಮ್ಸ್ ಡ್ರಗ್ಸ್ ಅಲ್ಲಿ ಇವರು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ನಾನು ಅವಾಗಲೇ ಹೇಳ್ದಾಗೆ ಹೊಸ ಎಂಟ್ರಿ ಇವೆಲ್ಲನೂ ಕೂಡ, ಮುಂಚೆ ಇರಲಿಲ್ಲ, ಅಕ್ಟೋಬರ್ ಅಲ್ಲಿ ಹೊಸದಾಗಿ ಎಂಟರ್ ಆಗಿದ್ದಾರೆ ಈ ಸ್ಟಾಕ್ ಗಳಲ್ಲಿ. ಅಕ್ಸಿಸ್ ಮ್ಯೂಚುವಲ್ ಫಂಡ್ಸ್ ಹೊಸದಾಗಿ ಮೂರು ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ: ಹುಂಡೈ ಮೋಟಾರ್ಸ್, ವಿ ಮಾರ್ಟ್, ಅಕಮ್ಸ್ ಡ್ರಗ್ಸ್. ನಂತರ ಆದಿತ್ಯ ಬಿರ್ಲಾ ಸನ್ ಲೈಫ್, ಇವರು ಟಾಪ್ ಬೆಟ್ ನೋಡೋದಾದ್ರೆ ಹುಂಡೈ ಮೋಟಾರ್ಸ್ ಇದೆ. ಇಲ್ಲೂ ಕೂಡ 19,65,000 ಶೇರುಗಳು. ಹಾಗೆ ಅದರ್ ಇನ್ವೆಸ್ಟ್ಮೆಂಟ್ಸ್ ಅನ್ನು ನೋಡಿದ್ರೆ ಅಫ್ಕಾನ್ಸ್ ಇನ್ಫ್ರಾ ಇದೆ, ವಾರಿ ಎನರ್ಜಿಸ್ ಇದೆ, ಅಫೆಲ್ ಇಂಡಿಯಾ ಇದೆ. ನಾಲ್ಕು ಶೇರುಗಳಲ್ಲಿ ಹೊಸ ಸ್ಟೇಕ್ ಅನ್ನು ತಗೊಂಡಿದ್ದಾರೆ ಆದಿತ್ಯ ಬಿರ್ಲಾ ಸನ್ ಲೈಫ್ ಮ್ಯೂಚುವಲ್ ಫಂಡ್. ನಂತರ ಈಡೆಲ್ವೈಸ್ ಮ್ಯೂಚುವಲ್ ಫಂಡ್, ಇವರು ವಾರಿ ಎನರ್ಜಿಸ್ ಅಲ್ಲಿ ಹೆಚ್ಚು ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದ್ದಾರೆ. 87,000 ಷೇರುಗಳನ್ನ ವಾರಿ ಎನರ್ಜಿಸ್ ಅಲ್ಲಿ ತಗೊಂಡಿದ್ದಾರೆ. ಅದನ್ನ ಹೊರತುಪಡಿಸಿದ್ರೆ ಹುಂಡೈ ಮೋಟಾರ್ಸ್ ಕೂಡ ಇದೆ, ಗೋದಾವರಿ ಬಯೋ ಕೂಡ ಇದೆ. ಈ ಮೂರು ಕಂಪನಿಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ ಅಕ್ಟೋಬರ್ ಅಲ್ಲಿ. ಇನ್ನು ಟಾಟಾ ಮ್ಯೂಚುವಲ್ ಫಂಡ್. ಟಾಟಾ ಮ್ಯೂಚುವಲ್ ಫಂಡ್ ನ ಟಾಪ್ ಬೆಟ್ ಅಂತಂದ್ರೆ ಅದು ಮೋತಿಲಾಲ್ ಓಸ್ವಾಲ್ ಫೈನಾನ್ಷಿಯಲ್ ಸರ್ವಿಸಸ್. ಇಲ್ಲಿ 13,35,000 ಶೇರುಗಳನ್ನು ಬೈ ಮಾಡಿದ್ದಾರೆ. ಅದನ್ನು ಹೊರತುಪಡಿಸಿದ್ರೆ ಟಾಪ್ ನ್ಯೂ ಇನ್ವೆಸ್ಟ್ಮೆಂಟ್ಸ್ ಸುಂದರಂ ಕ್ಲೇಟನ್ ಇದೆ, ವಾರಿ ಎನರ್ಜಿಸ್ ಇದೆ, ಹುಂಡೈ ಮೋಟಾರ್ಸ್ ಇದೆ. ಈ ನಾಲ್ಕು ಷೇರುಗಳಲ್ಲಿ ಹೊಸದಾಗಿ ತಮ್ಮ ಸ್ಟೇಕ್ ಅನ್ನು ತಗೊಂಡಿದ್ದಾರೆ. ಇನ್ನು UTI mutual fund. UTI ಅವರು ಕೂಡ ಹುಂಡೈ ಮೋಟಾರ್ಸ್ ಅಲ್ಲಿ ಜಾಸ್ತಿ ಹೋಲ್ಡಿಂಗ್ ಇದೆ. ಅಂದ್ರೆ ಈ ಮಂತ್ ಅಲ್ಲಿ ತಗೊಂಡಿರುವಂತದ್ದು 14,22,000 ಶೇರುಗಳನ್ನ ತಗೊಂಡಿದ್ದಾರೆ. ಅದನ್ನ ಹೊರತುಪಡಿಸಿದ್ರೆ ಮೋತಿಲಾಲ್ ಒಸ್ವಾಲ್ ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲಿ ಬೈ ಮಾಡಿದ್ದಾರೆ, ಗೋದ್ರೇಜ್ ಅಗ್ರೋವೆಟ್ ಹಾಗೂ ಗ್ರಾವಿಟಾ ಇಂಡಿಯಾ, ಈ ನಾಲ್ಕು ಶೇರುಗಳಲ್ಲಿ ಇವರು ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದ್ದಾರೆ ಅಕ್ಟೋಬರ್ ಅಲ್ಲಿ. ಇವೆಲ್ಲವೂ ಕೂಡ ಹೊಸ ಎಂಟ್ರಿಗಳು, ಯಾಕಂದ್ರೆ ಇವರ ಪೋರ್ಟ್ಫೋಲಿಯೋದಲ್ಲಿ ನೂರಾರು ಸ್ಟಾಕ್ ಗಳಿರ್ತವೆ. ಬಟ್ ಅಕ್ಟೋಬರ್ ತಿಂಗಳಲ್ಲಿ ಎಂಟರ್ ಆಗಿರುವಂತಹ ಹೊಸ ಎಂಟ್ರೀಸ್ ಈ ಶೇರುಗಳು. ಇಂಟ್ರೆಸ್ಟ್ ಈ ಎಲ್ಲ ಕಂಪನಿಗಳನ್ನ ಸ್ಟಡಿ ಮಾಡಬಹುದು. ಖಂಡಿತ ನಿಮಗೆ ಒಂದು ಶಾರ್ಟ್ ಲಿಸ್ಟ್ ಸಿಕ್ಕಂಗೆ ಅಷ್ಟೇ. ಇದನ್ನ ನಾವು ಆಸ್ ಎ ಇನ್ವೆಸ್ಟ್ಮೆಂಟ್ ಅಂತ ಭಾವಿಸಬಾರ್ದು. ನಿಮ್ಗೊಂದಷ್ಟು ಷೇರುಗಳ ಲಿಸ್ಟ್ ಸಿಕ್ತು, ಈ ಷೇರುಗಳಲ್ಲಿ ನೀವು ಸ್ಟಡಿ ಮಾಡಿ ನಿಮಗೆ ಯಾವುದು ಬೆಸ್ಟ್ ಅನ್ಸುತ್ತೋ ಅಂತ ಕೆಲವು ಷೇರುಗಳನ್ನ ಸೆಲೆಕ್ಟ್ ಮಾಡ್ಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಖಂಡಿತ ನೀವು ಕೂಡ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬಹುದು. ಯಾವುದೇ ಕಾರಣಕ್ಕೂ ಎಲ್ಲವನ್ನು ಕಾಪಿ ಮಾಡಕ್ ಹೋಗ್ಬಾರ್ದು. ಕಾಪಿ ಮಾಡೋದ್ರಿಂದ ಖಂಡಿತ ನಮ್ಗೇನು ಅಂತ ದೊಡ್ಡ ಬೆನಿಫಿಟ್ ಸಿಗೋದಿಲ್ಲ. ಬಟ್ ಅದನ್ನ ತಿಳ್ಕೊಂಡು ನಾವು ಕಂಪನಿಗಳ ಬಗ್ಗೆ ರಿಸರ್ಚ್ ಮಾಡ್ಕೊಂಡು ತಿಳ್ಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಖಂಡಿತ ಒಂದಷ್ಟು ಹೊಸ ವಿಚಾರಗಳು ಗೊತ್ತಾಗುತ್ತೆ. ಅದರ ಮೂಲಕ ನಾವು ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಗಳಿಸಬಹುದು, ಒಳ್ಳೆ ಎಕ್ಸ್ಪೀರಿಯನ್ಸ್ ಕೂಡ ಬರುತ್ತೆ ನಮಗೆ. ಆ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡಬೇಕು. ಕಂಪನಿಗಳ ನೇಮನ ನೋಡಿದ್ದೀರಿ, ಶಾರ್ಟ್ ಲಿಸ್ಟ್ ಮಾಡ್ಕೊಳ್ಳಿ, ಸ್ಟಡಿ ಮಾಡಿ, ನಿಮ್ಗೆ ಯಾವ್ದು ಬೆಸ್ಟ್ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.